ಶ್ರೀಯಾಂಜನೇಯಂ.
Omsrianjanadri jyothishyatantram. Pandit Vedant ಆಚಾರ್ಯ. ವಧು ವರರ ಸಾಲಾವಳಿ ನೋಡಲಾಗುತ್ತದೆ, ಜಾತಕ ಬರೆದು ಕೊಡಲಾಗುತ್ತದೆ. ಎಲ್ಲ ಶುಭ ಕಾರ್ಯಗಳು, ಮುಹೂರ್ತ, ವಾಸ್ತು ಸಲಹೆ ಮಾಡಿಕೊಡಲಾಗುತ್ತದೆ. ನೀವು ಇಷ್ಟಪಟ್ಟವರ ಒಟ್ಟಿಗೆ ಮದುವೆಯಾಗಲು ನಿಮ್ಮ ತಂದೆ ತಾಯಿ ಒಪ್ಪುತ್ತಿಲ್ಲವೇ? ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತಾರು ವಯಸ್ಸಾದರೂ ನಿಮಗೆ ವಿವಾಹ ಆಗುತ್ತಿಲ್ಲವೇ? ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲವೇ? ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿ ಪ್ರೇಮದಲ್ಲಿ ತೊಂದರೆ, ವಿದ್ಯೆ, ಉದ್ಯೋಗ, ಸಂತಾನ, ಸಾಲಬಾಧೆ, ಮಾಟ ಮಂತ್ರದಲ್ಲಿ ತೊಂದರೆ, ಡೈವರ್ಸ್ ಪ್ರಾಬ್ಲಮ್ ಇನ್ನೂ ಮುಂತಾದ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದ ಪೂಜಾ ಶಕ್ತಿಯಿಂದ ಯಂತ್ರಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ, ವಿಭಿನ್ನ ವಿನೂತನ ವಿಶಿಷ್ಟ ಪೂಜಾ ಪದ್ಧತಿ ಪ್ರಕಾರ ಪರಿಹಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಪರಿಹಾರ, ಜ್ಯೋತಿಷ್ಯ ಸಲಹೆ, ಜಾತಕ ಫಲ, ಸೂಕ್ತ ಹಾಗೂ ಸುಲಭ ಪರಿಹಾರಕ್ಕಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂದು ಏಳು ಒಂಬತ್ತು ಒಂದು ಒಂದು ನಾಲ್ಕು.